ಈ ಮುಂಚೆ ನನ್ನನ್ನು ನೀವು ಈ ಥರ ವೇದಿಕೆ ಮೇಲೆ ಹಾಡು ಹಾಡ್ತಾ ಕೇಳಿಸ್ಕೊಂಡಿರ್ತೀರ, ಬಟ್ ಇದೇ ಫಸ್ಟ್ ಟೈಮ್ ನನ್ನ ಒಂದು ಹೊಸ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ as a as an actress. So actress ಅಲ್ದಿರ music director ಕೂಡ. I can say ನನ್ನ ಮೊದಲನೇ female who's done both acting and musicdirection ಅಂತ. ಸೊ ಯಾ, ನನಗೆ ತುಂಬ ಖುಷಿ ಕೊಟ್ಟಿದ್ದೇನೆಂದರೆ ರೋಷನ್ ಅವರು ಒಂದು ಫೀಮೇಲ್ಗೆ ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟರು. Just not acting but technically ಕೂಡ ನಾನು ತುಂಬ ಇನ್ವಾಲ್ವ್ ಆಗಿದ್ದೀನಿ ಫಿಲಮಲ್ಲಿ. I am one of the co writers also. Pradyumna Narayan ಅನ್ನೋರು ಇನ್ನೊಬ್ರು ಕೋ ರೈಟರ್. ಆ್ಯಂಡ್ ಸೆಟಲ್ಲಿ ಕೂಡ ನಾನು ಇವರ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದೆ. ಆ, ತುಂಬಾ ಕಲಿಕೆ ಸಿಕ್ತು. ಅಂದ್ರೆ ಮ್, ಒಂದು ಚಿತ್ರ ಹೇಗೆ ಮಾಡ್ತಾರೆ ಅನ್ನೋದನ್ನ ನನಗೆ ಎಸ್ಪೆಷಲಿ Nimitta Matra ಒಂದು ಕಲಿ ಕಲಿಕೆ ಆಗಿತ್ತು. ಆ, ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದ್ರೆ, ಆಮ್, ನನ್ನ ಕ್ಯಾರೆಕ್ಟರ್ ಕಾಲೇಜ್ ಪಾಸ್ ಔಟ್ ಹುಡುಗಿ, ಬಟ್ ತುಂಬಾ ಒಂದು ಇಂಟ್ರೋವರ್ಟ್ ಕೈಂಡ್ ಆಫ್ ಹುಡುಗಿ. ನಾನು ಯಾವಾಗಲೂ ಸ್ಮೈಲ್ ಮಾಡ್ತಾ ಇರ್ತೀನಿ, ಆದರೆ ಆ ಕ್ಯಾರೆಕ್ಟರು ಸ್ಮೈಲ್ ಮಾಡಲ್ಲ, she's an introvert. So ಈ ತರ ಒಂದು ಪಾತ್ರ ಮಾಡೋದಕ್ಕೆ ನನಗೂ ಸ್ವಲ್ಪ ಕಷ್ಟ ಆಯಿತು, because it's completely opposite, ನನಗಿಂತ ಡಿಫ್ರೆಂಟ್ ಆಗಿತ್ತು ಈ ಈ ಕ್ಯಾರೆಕ್ಟರು. ಇಷ್ಟು ವರ್ಷಗಳು ಆ, ನಾನು ನಮ್ಮ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ ಆಸ್ ಎ ಸಿಂಗರ್. ಬಟ್ ಯಾವತ್ತೂ ನಾನು ಆ್ಯಕ್ಟಿಂಗ್ ಮಾಡಬೇಕು ಅಂತ ನನಗೆ ಅನ್ಸಿರ್ಲಿಲ್ಲ. ಆ, ಸಾಕಷ್ಟು ಅವಕಾಶಗಳು ಸಿಕ್ಕಿತ್ತು, ಬಟ್ ಆದರೆ ನಾನು ನನ್ನ ಮ್ಯೂಸಿಕಲ್ಲಿ ನಾನು ಏನಾದ್ರು ಮಾಡಬೇಕು, ಫಸ್ಟ್ ನಾನು ನನ್ನ ಹೆಸರನ್ನ ಮ್ಯೂಸಿಕಲ್ಲಿ ಗುರುತಿಸ್ಕೋಬೇಕು ಅಂತ ಅಂದ್ಕೊಂಡು ಇಷ್ಟು ವರ್ಷ ಆ್ಯಕ್ಟಿಂಗ್ ಆಪರ್ಚುನಿಟೀಸ್ನ ತಗೊಂಡಿರ್ಲಿಲ್ಲ. ಈ ಕತೆನ ರೋಷನ್ ಅವ್ರು ನನಗೆ ಬಂದು ಹೇಳಿದಾಗ, ಫೋನಲ್ಲಿ ಕತೆ ಹೇಳಿದ್ರು, ಈ ತರ ಒಂದು ಸ್ಟೋರಿ ಬರ್ದಿದ್ದೀನಿ ಅಂತ. ಆ ಸ್ಟೋರಿ ಕೇಳ್ತಾ ಕೇಳ್ತಾ ನನಗೆ ಹೇಗಾಯ್ತು ಅಂದ್ರೆ, I was stunned. ನನಗೆ ಏನ್ ಆಗ್- ಆಗ್ತಾ ಇದೆ, ಏನ್ ಹೇಳ್ತಾ ಇದಾರೆ ಅಂತ ನನ್ಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಅಷ್ಟೊಂದು ಒಂಥರ ಆ ಲೋಕದಲ್ಲೇ, ಆ ಪ್ರಪಂಚದಲ್ಲೇ ಮುಳುಗೋಗ್ಬಿಟ್ಟಿದ್ದೆ ನಾನು. ಇನ್ಫ್ಯಾಕ್ಟ್ ಏನಾಯ್ತು ಅಂದ್ರೆ, ನಾನು I had imagined the character as me. ಅನನ್ಯ ಅನ್ನೋ ಕ್ಯಾರೆಕ್ಟರ್ ನನ್ನ ಹೆಸರು ಚಿತ್ರನಲ್ಲಿ. ಸೊ ನಾನೇ ಅನನ್ಯ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ರೋಷನ್ ಹೇಳಿದ್ರು, ಸೊ ಈ ಕ್ಯಾರೆಕ್ಟರ್ ಅನನ್ಯ ನೀನೇ ಪ್ಲೇ ಮಾಡ್ಬೇಕು ಅಂತ. ಅಲ್ಲ, ನೀವು ಹೇಳೋದ್ರಲ್ಲಿ ನಾನು ಆಲ್ರೆಡಿ ಇಮ್ಯಾಜಿನ್ ಮಾಡ್ಕೊಂಡ್ಬಿಟ್ಟಿದ್ದೆ ನಾನೇ ಇದು ಅಂತ. ಸೊ ಸೋ ಎಕ್ಸೈಟೆಡ್ ಈ ಪಾತ್ರದ ಒಂದು ಮ್, ಏನಂದ್ರೆ ನನಗೆ ಬರೀ ಒಂದು Supporting character ಆಗಿ ಒಂದು ಹೀರೋ ಸೆಂಟ್ರಿಕ್ ಫಿಲ್ಮ್ ಅಲ್ಲಿ ಕೆಲಸ ಮಾಡೋದಕ್ಕೆ ನನ್ನ ಮನ್ಸು ಒಪ್ತಾ ಇರ್ಲಿಲ್ಲ. Or just you know come and go ತರ ಆ ತರ ಪಾತ್ರಗಳು ಮಾಡಕ್ ನನಗೆ ಇಷ್ಟ ಇರ್ಲಿಲ್ಲ. ಬಟ್ ಇವ್ರ ರೈಟಿಂಗ್ ಅಲ್ಲಿ ನಾನು ಒಬ್ಳೆ ಅಂತಲ್ಲ, ಈ ಫಿಲಮ್ ಅಲ್ಲಿ ಇರುವಂತ ಎಲ್ಲ ಫೀಮೇಲ್ ಕ್ಯಾರೆಕ್ಟರ್ಸ್ಗೂ ಅಷ್ಟೇ ಪ್ರಾಮು ಪ್ರಾಮುಖ್ಯತೆ ಇದೆ. And they playing very strong roles. ಅಂದ್ರೆ ಒಂದು ಮೆಸೇಜ್ ಕೊಡುವಂತ ರೋಲ್ಸು, ಆಮೇಲೆ ವಿಮೆನ್ಗೆ ಒಂದು ನಮಗೂ ಒಂದು ಐಡೆಂಟಿಟಿ ಇದೆ ಅನ್ನೋ ಒಂದು ಕ್ಯಾರೆಕ್ಟರ್ನ ಕೊಟ್ಟಿದ್ದಾರೆ ರೋಷನ್ ಅವರು. Not just me, ಎಲ್ಲ ಕ್ಯಾರೆಕ್ಟರ್ಸ್. ಇನ್ಫ್ಯಾಕ್ಟ್ ಲಕ್ಷ್ಮೀ ಕಾರಂತ್ ಅವರು ಒಂದು ತುಂಬಾನೇ ಒಳ್ಳೆ ರೋಲ್ ಮಾಡಿದ್ದಾರೆ ಈ ಫಿಲಮ್ ಅಲ್ಲಿ. So thank you so much. And ಅದರ ಜೊತೆ ನನಗೆ musicdirection ಕೂಡ ಮಾಡುವಂತ ಒಂದು ಅವಕಾಶ ಕೊಟ್ಟರು. ಸೊ ಈ musicdirection ಜರ್ನಿ ನಾನು ಮಾಡ್ಬೇಕು ಅಂತ ನನಗೆ ತುಂಬಾ ಆಸೆ ಇತ್ತು ಮುಂಚೆಯಿಂದನೂ. ಈ ಫಿಲಮ್ ಇಂದ ನನ್ನ musicdirection career start ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಇದು ಇಷ್ಟ ಆಗ್ಬೋದು ಅಂತ ಅನ್ಕೊಂಡಿದೀನಿ. ನಾಲ್ಕು ಹಾಡುಗಳಿದೆ. ಆ, ಒಂದು ಹಾಡು ಹಾಡಿನ ರೂಪದಲ್ಲಿದೆ, ಇನ್ ಮಿಕ್ಕಿದ್ದೆಲ್ಲ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಮಾಡಿದೀವಿ.
ಅಣ್ಣನನ್ನು ಕರೆಯುವ.
ನನ್ನ ಸಿಂಗರ್ಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ನಾನು ಹಾಡಿದ್ದೀನಿ. ಆಮೇಲೆ ಈ ಚಿತ್ರದಲ್ಲಿ ನಿಖಿಲ್ ಪಾರ್ಥಸಾರಥಿ ಅವರು ಹಾಡಿದ್ದಾರೆ. ಆಮೇಲೆ ನಮ್ಮ ನನ್ನ ಫ್ರೆಂಡ್ ವಾಸುಕಿ ವೈಭವ್ ಅವ್ರು ಹಾಡಿದ್ದಾರೆ. ಸೊ ನಿಮ್ಗೆ ಈ ಹಾಡುಗಳೆಲ್ಲ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದೀನಿ. ಇಷ್ಟು ವರ್ಷ ನನ್ನ ಹಾಡುಗಳನ್ನ ಇಷ್ಟಪಟ್ಟಿದ್ದೀರಾ, ನನ್ನ ಈ ಸಿನಿಮಾದ ಹಾಡನ್ನ ಕೂಡ ನೀವು ಇಷ್ಟಪಡಬೇಕು. And I give the mic to Arun sir. ನನಗೆ ಇವ್ರ ಕ್ಯಾರೆಕ್ಟರ್ ತುಂಬಾನೇ ಇಷ್ಟ. ಅಂದ್ರೆ ನೀವು ಈ ಕ್ಯಾರೆಕ್ಟರ್ನ ನೋಡಿದಾಗ ಹೇಳ್ತೀರಾ, ಏಯ್ ಅಜ್ಜಾಸ್ ತರ ಇರ್ಬೇಕು ಅಂತ. ಸೊ ನಮ್ಮ ಅಜ್ಜಾಸ್ ಅವ್ರು ಕೊಡ್ತೀನಿ.